Sumangali Kannada T V. Mandya ಶಾಸಕರಾದ ರವಿಕುಮಾರ್ ಗಣಿಗ ರವರನ್ನು ಬೆಂಬಲಿಸಿ ಒಕ್ಕಲಿಗ ಸಮುದಾಯದವರಿಂದ ಬೃಹತ್ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿದ್ದು, ಮಂಡ್ಯ ನಗರದ ಉಮ್ಮಡಹಳ್ಳಿ ಗೇಟ್ನಿಂದ ಶಾಸಕರ ನಿವಾಸದವರೆಗೂ ಸಾವಿರಾರು ಬೈಕ್ನಲ್ಲಿ ಶಾಸಕ ರವಿಕುಮಾರ್ ರವರ ಬೆಂಬಲಿಗರು ಹಾಗೂ ಒಕ್ಕಲಿಗ ಸಮುದಾಯದವರು ಘೋಷಣೆಯೊಂದಿಗೆ ಬೃಹತ್ ಬೈಕ್ ಜಾಥಾ ನಡೆಸಿ ಶಾಸಕರಿಗೆ ಜಯಕಾರ ಹಾಕಿ ಸಂತೋಷ ವ್ಯಕ್ತಪಡಿಸಿ ಜಾಥಾವನ್ನು ಯಶಸ್ವಿಗೊಳಿಸಿದರು.
ಇವತ್ತು ಇವತ್ತು ನಮ್ಮ ಮಂಡ್ಯದ ಒಕ್ಕಲಿಗರ ಸೇವಾ ಟ್ರಸ್ಟ್ನ ಮತ್ತು ಒಕ್ಕಲಿಗರ ಸಂಘ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಆ ಅವರ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು, ನಮ್ಮ ಕೃಷ್ಣ ಅವರು, ನಮ್ಮ ಈ ಕೃಷ್ಣೇಗೌಡರು, ಉಮೇಶ್ ಅವರು, ತಮ್ಮಯ್ಯಣ್ಣ ಎಲ್ಲರೂ ಸೇರಿ ಇವತ್ತು ಅವರೇ ಪರ್ಸ್ನಲ್ಲಾಗಿ ಇಂಟ್ರೆಸ್ಟ್ ತಗೊಂಡು ಒಂದು ಭಾಳ ಅದ್ಧೂರಿಯಾಗಿ ಸ್ವಾಗತ ಮಾಡಿದ್ದಾರೆ. ಎರಡು ಸಾವಿರದ ಹದಿಮೂರರಲ್ಲಿ ನಮ್ಮ ಪರಮ ಪೂಜ್ಯ ಬಾಲಗಂಗಾಧರನಾಥ ಸ್ವಾಮೀಜಿಯವರು ದೇಹ ಏಲೋಕ ತ್ಯಜಿಸಿದಂಥ ಸಂದರ್ಭದಲ್ಲಿ ಅವರ ಪಾರ್ಥಿವ ಶರೀರ ಬಿ ಜಿ ಎಸ್ ಹಾಸ್ಪಿಟ್ಲಲ್ಲಿತ್ತು. ಅವ್ರನ್ನ ದರ್ಶನ ಪಡಿಬೇಕು ಅಂತೇಳಿ ನಾನು ಹೋಗಿದ್ದೆ ಆರನೇ ಫ್ಲೋರು. ಆ ಸಂದರ್ಭದಲ್ಲಿ ಮಾಜಿ ಪ್ರಧಾನಿಗಳಾದ ಗೌರವಾನ್ವಿತ ಎಚ್ ಡಿ ದೇವೇಗೌಡರು ಕೂಡ ಬಂದಿದ್ದರು. ನಾವಿಬ್ಬರು ಲಿಫ್ಟ್ ಬರಬೇಕು ಅಂತ ಹೇಳಿ ಕಾಯ್ತಾ ನಿಂತಿದ್ವಿ ಆರನೇ ಫ್ಲೋರಲ್ಲಿ. ಆ ಸಂದರ್ಭದಲ್ಲಿ ಮಾನ್ಯ ಅಶೋಕ್ ಖೇಣಿಯವರು ಲಿಫ್ಟಲ್ಲಿ ಬಂದಂಥ ಸಂದರ್ಭದಲ್ಲಿ ಅವರು ದೇವೇಗೌಡರನ್ನ ನೋಡಿ ಕೆಲವು ಪದಗಳನ್ನು ಉಪಯೋಗಿಸಿ ಮಾತಾಡಿದ ಸಂದರ್ಭದಲ್ಲಿ ದೇವೇಗೌಡರಿಗೆ ಅಳು ಬರಂಗೆ ಆಗೋಯ್ತು. ಆ ಸಂದರ್ಭದಲ್ಲಿ ಅಲ್ಲಿ ಅಶೋಕ್ ಖೇಣಿಯವ್ರಿಗೂ ಬೇರೆ ಯಾರಿಗೋ ಕೆಲವೊಂದು ಘರ್ಷಣೆಗಳಾಯಿತು. ಘರ್ಷಣೆಗಳಾದ ಸಂದರ್ಭದಲ್ಲಿ ಮಾತಿನ ವಾಗ್ವಾದಗಳೆಲ್ಲ ನಡೀತಾ ಇತ್ತು. ನಾವು ದೇವೇಗೌಡರು ಲಿಫ್ಟಲ್ಲಿ ಕೆಳಗೆ ಬಂದ್ಬಿಟ್ಟು ಬಂದು ದೇವೇಗೌಡರು ಪಾಪ ಅಳೋ ಥರ ಆಗಿದ್ದರಂಥ ಹಿರಿಯ ಜೀವ, ಏನೇ ಆಗಲಿ ನಮ್ಮ ಸಮಾಜದ ಒಬ್ಬ ನಾಯಕ, ನಾವು ಪಕ್ಷ ಅಂತಲ್ಲ, ಸಮಾಜದ ವಿಚಾರ ಬಂದಾಗ ನಾವು ಎಲ್ಲರನ್ನೂ ಪಕ್ಷ ಭೇದ ಮರೆತು ಅವ್ರನ್ನ ಬೆಂಬಲಿಸಬೇಕಾಗ್ತದೆ. ಆ ಸಂದರ್ಭದಲ್ಲಿ ನಾನು ಒಬ್ಬ ಒಕ್ಕಲಿಗನಾಗಿ ಅವ್ರನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ನನ್ನ ಕರ್ತವ್ಯ ಆಗಿತ್ತು. ಅವ್ರನ್ನ ಕಾರಲ್ಲಿ ಕಳಿಸ್ಕೊಟ್ಟು ಅದಾದ ಒಂದು ತಿಂಗಳಿಗೆ ಕೆಂಗೇರಿ ಪೊಲೀಸವರಿಂದ ಒಂದು ನೋಟಿಸ್ ಬಂತು, ಖೇಣಿಯವರು ತಮ್ಮನ್ನು ಮೇಲೆ ಮತ್ತು ಎಚ್ ಡಿ ದೇವೇಗೌಡರು ಎ ಒನ್ನು, ಎ ಟು ಅಂತ ಅರುಣ್ ಗೌಡ, ಎ ತ್ರೀ ನಾನು, ಎ ಫೋರು ಪಾಪ ಒಂದು ಹನ್ನೊಂದು ಸಾವಿರ ಒಕ್ಕಲಿಗರಿಗೆ ಅದಕ್ಕಿಂತ ಹೆಚ್ಚು ಜನಕ್ಕೆ ಕೆಲಸ ಕೊಟ್ಟಂಥ ಪುಣ್ಯಾತ್ಮ doctor Krishna, K P S ಸಿಯ ಮಾಜಿ ಚೇರ್ಮನ್ ಕೃಷ್ಣ ಅವರು, ಮತ್ತು ಈ ಸಂಜೆ ಪತ್ರಿಕೆಯ ಮಾಲೀಕರಾದಂಥ ವೆಂಕಟೇಶ್ ಅವರು, ಮತ್ತು ಜೆ ಡಿ ಎಸ್ನ ಮುಖಂಡರು ವಕೀಲರಾದಂಥ ಎ ಪಿ ರಂಗನಾಥ್ ಅವ್ರ ಮೇಲೆ ಅವರು ಕಂಪ್ಲೇಂಟ್ ಕೊಟ್ಟಿದ್ದರು. ನಾವು ಹನ್ನೆರಡು ವರ್ಷದಿಂದ ಕೋರ್ಟ್ಗೆ ಹೋಗ್ತಾಯಿದ್ದೀವಿ. ಮಾಜಿ ಪ್ರಧಾನಿಗಳು ಈ ಕೇಸಿಂದ ಅವ್ರನ್ನ ತೆಗೆದಿದ್ದಾರೆ. ಮತ್ತು ಎ ಪಿ ರಂಗನಾಥ್ ಅವ್ರನ್ನೂ ಕೂಡ ತೆಗೆದಿದ್ದಾರೆ. ಅವರು ಕೋರ್ಟಲ್ಲಿ ಸ್ಕ್ಯಾಶ್ ಮಾಡಿಸ್ಕೊಂಡಿದ್ದಾರೆ. ನಾವು ಬಡ ಒಕ್ಕಲಿಗರು, ನಾವು ಕೋರ್ಟ್ಗೆ ಹೋಗ್ತಾ ಇದ್ದೀವಿ. ನಿನ್ನೆ ಏನು ಅರೆಸ್ಟ್ ಏನು ಮಾಡಿಲ್ಲ. ನಾನು ಮಾಮೂಲಿ ಡೇಟ್ ಇದ್ದಂಗೆ ಡೇಟ್ಗೆ ಹೋಗಿದ್ದೀನಿ. ಅವರು ಹದಿನೈದನೇ ತಾರೀಕಿಗೆ ಇನ್ನೊಂದು ಡೇಟು ಕೊಟ್ಟಿದ್ದಾರೆ ಅಷ್ಟೇ.